ಏರ್ ಶೋನಲ್ಲಿ ಲೋಹದ ಹಕ್ಕಿಗಳ ಕಲರವ. ಬಾನಂಗಳದಲ್ಲಿ ಮೋಡಿ ಮಾಡಿದ ತುಮಕೂರಿನ ಹೆಲಿಕಾಪ್ಟರ್ಗಳು. ಎಸ್, ತುಮಕೂರು ಬೆಂಗಳೂರಿನಷ್ಟೇ ಶರವೇಗದಲ್ಲಿ ಬೆಳೀತಾ ಇದ್ದು ಪ್ರತಿ ಕ್ಷೇತ್ರದಲ್ಲೂ ತನ್ನದೇ ಆದ ಕಾರ್ಯಕ್ಷಮತೆಯೊಂದಿಗೆ ಸಾಧನೆ ಮಾಡ್ತಾ ಇದೆ. ಇದೀಗ ಬಾನಂಗಳದಲ್ಲೂ ತುಮಕೂರು ರಾರಾಜಿಸ್ತಾ ಇದೆ. ಹೌದು, ಬೆಂಗಳೂರಿನ ಯಲಹಂಕ ಬಳಿ ನಡೀತಾ ಇರೋ ಏರ್ ಶೋನಲ್ಲಿ ತುಮಕೂರಿನ ಎಚ್ಎಎಲ್ನಲ್ಲಿ ತಯಾರಾದ ಹೆಲಿಕಾಪ್ಟರ್ಗಳು ಗರ್ಜಿಸಿವೆ. ಹೆಲಿಕಾಪ್ಟರ್ಗಳ ಸಾಹಸಕ್ಕೆ ಜನರಂತೂ ಫುಲ್ ಫಿದಾ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಆ ಹೆಲಿಕಾಪ್ಟರ್ಗಳ ಸಾಮರ್ಥ್ಯ ಕಂಡು ಕೇಂದ್ರ ಸರ್ಕಾರ ಬಂಪರ್ ಆಫರ್ ಅನ್ನ ಘೋಷಿಸಿದೆ. ಈ ಬಾರಿ ಏರ್ ಶೋನಲ್ಲಿ ಸುಮಾರು 100 ದೇಶಗಳು ಭಾಗಿಯಾಗಿದ್ದು ಸಾವಿರಾರು ಮಂದಿ ಆಗಮಿಸಿ ಆಗಸದಲ್ಲಿ ಹಾರ್ತಾರೋ ಲೋಹದ ಹಕ್ಕಿಗಳ ಕಲರವವನ್ನ ಕಣ್ತುಂಬಿಕೊಂಡು ನಿಬ್ಬೆರಗಾಗ್ತಿದ್ದಾರೆ. ಅದರಲ್ಲೂ ಸ್ವದೇಶಿ ವಿಮಾನಗಳ ಪ್ರದರ್ಶನ ಪ್ರಮುಖ ಆಕರ್ಷಣೆಯಾಗಿದ್ದು ವಿಶೇಷವಾಗಿತ್ತು. ಇನ್ನು ಏರ್ ಶೋನಲ್ಲಿ ಆತ್ಮ ನಿರ್ಭರ್ ಯೋಜನೆಯಡಿ ಭಾರತದಲ್ಲೇ ನಿರ್ಮಾಣವಾದ ಹಲವಾರು ಯುದ್ಧ ವಿಮಾನಗಳು ಪ್ರದರ್ಶನ ಮಾಡ್ತಾ ಇದ್ದು, ಸೂರ್ಯ ಕಿರಣ್, ಸಾರಂಗ, ಸುಖೋಯ್ ಪ್ರದರ್ಶನಕ್ಕೆ ಜನರು ಜೈಕಾರ ಹಾಕಿದ್ದಾರೆ. ಇನ್ನು ಏರ್ ಶೋನಲ್ಲಿ ತುಮಕೂರಿನ ಎಚ್ಎಎಲ್ನಲ್ಲಿ ತಯಾರಾದ ಹೆಲಿಕಾಪ್ಟರ್ ಕಮಾಲ್ ಮಾಡಿದ. ಹೌದು, ಮೇಡ್ ಇನ್ ಇಂಡಿಯಾ ನಿಮಿತ್ತ ಎಲ್ಯುಎಚ್ ಹೆಲಿಕಾಪ್ಟರ್ ಏರ್ ಶೋನಲ್ಲಿ ಫೈಟ್ ವೈಟ್ ಹೆಲಿಕಾಪ್ಟರ್ಗಳ ಹಾರಾಟ ನಡೆಸಿದ್ದು ಎಲ್ಲರ ಗಮನವನ್ನ ಸೆಳೆದಿದೆ. ಇನ್ನು ಈ ಹೆಲಿಕಾಪ್ಟರ್ನ ವಿಶೇಷ ಅಂದ್ರೆ ಹೆಲಿಕಾಪ್ಟರ್ಗೆ ಬೇಕಾದ ಒಂದೇ ಒಂದು ಬಿಡಿ ಭಾಗವನ್ನ ಕೂಡ ಹೊರಗಡೆಯಿಂದ ತಂದಿಲ್ಲ. ಎಲ್ಲವನ್ನ ಗುಬ್ಬಿಯಲ್ಲಿರೋ ಎಚ್ಎಎಲ್ನಲ್ಲಿ ತಯಾರು ಮಾಡಿದ್ದು ಸಂಪೂರ್ಣ ಸ್ವದೇಶಿ ಹೆಲಿಕಾಪ್ಟರ್ ಆಗಿದೆ. ಇನ್ನು ಏರ್ ಶೋನಲ್ಲಿ ಈ ಹೆಲಿಕಾಪ್ಟರ್ ಪ್ರದರ್ಶನ ಮಾಡಿದ್ದು ಆಗಸದಲ್ಲಿ ತುಮಕೂರಿನಲ್ಲಿ ನಿರ್ಮಾಣವಾದ ಹೆಲಿಕಾಪ್ಟರ್ ಮಾಡಿದ ಸಾಹಸಕ್ಕೆ ಜನರು ಮನಸೋದ್ರು. ಸದ್ಯ ಎಚ್ಎಎಲ್ನಲ್ಲಿ ತಯಾರಿಸಿದ ಹೆಲಿಕಾಪ್ಟರ್ಗೆ ಫುಲ್ ಡಿಮ್ಯಾಂಡ್ ಸೃಷ್ಟಿಯಾಗಿದೆ. ಸುಮಾರು 12 ಹೆಲಿಕಾಪ್ಟರ್ಗಳಿಗೆ ಕೇಂದ್ರ ಸರ್ಕಾರ ಡಿಮ್ಯಾಂಡ್ ಇಟ್ಟಿರುವ ಬಗ್ಗೆ ಮಾಹಿತಿ ಹೊರಬಿದ್ದಿದೆ. ಹೌದು, ಆರ್ಮಿ ವಿಭಾಗಕ್ಕೆ 6 ರಕ್ಷಣಾ ಇಲಾಖೆ 6 ಹೆಲಿಕಾಪ್ಟರ್ಗಳನ್ನು ತಯಾರು ಮಾಡಿ ಕೊಡುವಂತೆ ಕೇಂದ್ರ ಸರ್ಕಾರ ಬೇಡಿಕೆ ಇಟ್ಟಿದೆಯಂತೆ. ಒಟ್ನಲ್ಲಿ ಏರ್ ಶೋದಲ್ಲಿ ನಮ್ಮ ತುಮಕೂರಿನಲ್ಲಿ ತಯಾರಾದ ಹೆಲಿಕಾಪ್ಟರ್ ಆಗಸದಲ್ಲಿ ಮೋಡಿ ಮಾಡಿ ಜನರನ್ನ ಹಾಗೂ ಸರ್ಕಾರವನ್ನ ಗಮನ ಸೆಳೆಯುವಂತೆ ಮಾಡಿದ್ದು ತುಮಕೂರಿಗೆ ಹೆಮ್ಮೆಯ ಸಂಗತಿಯಾಗಿದೆ. ತುಮಕೂರಿನ ಪವರ್ ಇದೀಗ ಕೇಂದ್ರ ಸರ್ಕಾರಕ್ಕೂ ತೋರಿಸಿಕೊಟ್ಟಂತಾಗಿದೆ. Bureau report, Prajashakti TV, Tumakuru.